ಸಿ ಬಿ I ಇದು ಇವತ್ತೇನು ಕ್ಯಾಬಿನೆಟ್ನಲ್ಲಿ ಒಂದು ಡಿಸಿಷನ್ ಆಗಿದೆ. ಅಂದ್ರೆ ಸಿ ಬಿ I ಒಂದ್ ವೇಳೆ ಏನಾದ್ರು ತನಿಖೆ ತಗೊಳ್ಬೇಕಂದ್ರೆ ರಾಜ್ಯ ಸರ್ಕಾರದ ಅನುಮತಿ ಕಡ್ಡಾಯ ಅನ್ನೋ ಒಂದು ಒಂದು ಡಿಸಿಷನ್. ಜೊತೆಗೆ ರಾಜ್ಯಪಾಲರು ಏನಾದ್ರು ಪತ್ರ ಬರೀಬೇಕಂದ್ರೆ ಸಹ ಇನ್ನು ಸರ್ಕಾರ ಸಚಿವ ಸಂಪುಟದ ಗಮನಕ್ಕೆ ತರಬೇಕನ್ನೋ ಒಂದು.
ಅದು ಹಿಂಗೆ ರೀ, ಯಾವುದು ಮಮತಾ ಬ್ಯಾನರ್ಜಿ ಮಾಡಿದಾಗ ಇದು ಒಂದು ಎರಡನೇ ಮಮತಾ ಬ್ಯಾನರ್ಜಿ. ಇವೆಲ್ಲ ಹಿಂಗೆ ನಡಿವೆ ಪಶ್ಚಿಮ ಬಂಗಾಳದ ಆದ್ಮ್ಯಾಗ. ಇವರು ನೋಡ್ರಿ, ಯಾರು ಬೇಕಾದವ್ರು ಏನು ಬೇಕಾದ್ರೆ ನಾನು ಸಂವಿಧಾನದ ಬದಲಾವಣೆ ಮಾಡ್ತೀನಿ, ಹೊಸ ಹೊಸ ರಾಜ್ಯಾಂಗ ವ್ಯವಸ್ಥೆಯಲ್ಲಿ ಹೊಸ ಹೊಸ ಸೇರಿಸ್ತೀನಿ ಅಂತ ಅಂದ್ರೆ ಇವ್ರ ಕೈಯಾಗಿಲ್ಲದು. ನಮ್ಮ ಸಂವಿಧಾನ ಪ್ರಕಾರ ಈ ದೇಶದಲ್ಲಿ ರಾಜ್ಯಗಳಿಗೆ ಏನು ಅಧಿಕಾರ ಇದೆ, ಕೇಂದ್ರಗಳಿಗೆ ಏನು ಅಧಿಕಾರ ಇದೆ, ಅದನ್ನು ಯಾರು ಅಪಾಯಿಂಟ್ಮೆಂಟ್ ಮಾಡಬೇಕು ಅನ್ನೋಂಥದ್ದು ಎಲ್ಲನೂ ಭಾಳ ಸ್ಪಷ್ಟವಾಗಿ ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ದಾರ. ಅದರ ಪ್ರಕಾರ ಸಂವಿಧಾನ ನಡೀತೈತೆ ಹೊರತು ಸಿದ್ದರಾಮಯ್ಯನವರಿಂದ, ಡಿ ಕೆ ಶಿವಕುಮಾರಿಂದ ಈ ದೇಶ, ಈ ರಾಜ್ಯ ನಡೀದಿಲ್ಲ.
ರಾಜ್ಯಪಾಲರ ಅಧಿಕಾರ ಮೊಟಕುಗೊಳಿಸುವಂತ ಪ್ರಯತ್ನ ನಡೆದಿದೆ ಅಂತ.
ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ.
ಅದು ಮಾಡ ಮಾಡೋರಿ ಅವರು. ರಾಜ್ಯಪಾಲರ ಮೇಲೆ ಅವರ ಫೋನನ್ನು ಕದ್ದಾಲಿಕೆ ಮಾಡ್ಬೇಕಂತ ಪ್ರಯತ್ನ ಮಾಡಿದ್ದಾರೆ ಕಾಂಗ್ರೆಸ್ನವ್ರು. ಇನ್ನೇನು ಹೇಳಬೇಕು, ಅದು ಆಗಿಲ್ಲ.